ಹರಿ ಓಂ, ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ? ತೋಟಕ್ಕೆ ಬಂದೆ ನಾನು. ತೋಟಕ್ಕೆ ಬರ್ತಾನೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ಮತ್ತು ಎಲ್ಲ ಏನು ಮಾಡ್ತಿದ್ದೀರಾ? ನನಗೆ ಯಾವಾಗಲೂ ಡೈಲಿ ವ್ಲಾಗ್ಸ್ ಕೊಡಬೇಕಂದ್ರೆ ಆಗೋದೇ ಇಲ್ಲ. ಡೈಲಿ ವ್ಲಾಗ್ಸ್ ಕೊಡಬೇಕು ಕೊಡಬೇಕು ಅಂದ್ಕೊಂಡ್ರು ಕೈಲಿ ಕೊಡೋಕ್ಕಾಗಲ್ಲ. ಅದಕ್ಕೆ ಈ ಥರ ವೀಡಿಯೋ ಮಾಡೋರು ಶಾರ್ಟ್ಸ್ ಟೈಪೆಲ್ಲ ಬಿಡೋಕ್ಕಾಗತ್ತೆ ಅಂತ ಟ್ರೈ ಮಾಡೋದಷ್ಟೇ. ಎಲ್ಲ ಯೂಟ್ಯೂಬರ್ಸು ಸತ್ಯ ಹೇಳ್ತಾರೆ ನಾನು ನಂಬಲ್ಲ. ಆದರೆ ಹಳ್ಳಿಗರು ಸತ್ಯ ಹೇಳಿದ್ರು ಯಾರೂ ನಂಬಲ್ಲ, ಯಾಕಂದರೆ ಸುಳ್ಳೇ ಹೇಳ್ತಾರೆ ಅಂತಲೇ ತಿಳ್ಕೊತಾರೆ. ಹಳ್ಳಿಯವ್ರು ಎಷ್ಟೋ ಕೆಲಸದ ಮಧ್ಯನೂ ಸಹಿತ ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಇರ್ತಾರೆ, ಆದರೂ ಸಹಿತ ಯಾರೂ ನಂಬಲ್ಲ, ಅವ್ರ ಬಗ್ಗೆ ಕನ್ಸರ್ನ್ ಇರಲ್ಲ. ಅದೇ ಪೇಟೆಯವ್ರು ಏನೋ ಒಂದು ಸಣ್ಣದು ಮಾಡಿರೋ ಅದು ಖುಷಿಯಿಂದ ನೋಡ್ತಾರೆ. ನಮ್ಮ ಹಳ್ಳಿಯವರು ತೋಟಕ್ಕೆ ಬಂದು ತೋಟದ ಕೆಲಸ, ಕೊಟ್ಟಿಗೆ ಕೆಲಸ, ಪ್ರತಿಯೊಂದು ಕೆಲಸನೂ ನಾವು ಹೇಳಿದ್ರು ಸಹಿತ ಇವರೇನೋ ಕ್ಯಾಮ್ರಾ ಮುಂದೆ ಮಾತ್ರ ಮಾಡ್ತಾರೆ ಅಂತ ಅನಿಸುತ್ತೆ. ಇಲ್ಲ, ಅವ್ರಿಗೆ ಎಲ್ಲ ಕೆಲಸದ ನಡುವೆನೂ ಸಹಿತ ಎಷ್ಟೋ ಜನರು ಯೂಟ್ಯೂಬರ್ಸ್ಗಳು ಹಳ್ಳಿಗರು ಮಾಡೋದು ಕಷ್ಟಪಟ್ಟೆ ಮಾಡ್ತಾರೆ ಪಾಪ. ಸೊ ನಾನು ಅಷ್ಟೇ ಡೈಲಿ ವ್ಲಾಗ್ಸ್ ಕೊಡಬೇಕು ಅಂದರೆ ಡೈಲಿ ವ್ಲಾಗ್ಸ್ ಕೊಡೋಕ್ಕೆ ಅವ ಅವಕಾಶನೇ ಆಗಲ್ಲ. ಕ್ಯಾಮ್ರಾ ಪ್ರಾಬ್ಲಮ್ಮು ಇಲ್ಲ, ಜನಗಳ ಪ್ರಾಬ್ಲಮ್ಮು ಇಲ್ಲ, ಯಾರೋ ಏನೋ ಅನ್ಕೋತಾರೆ ಅನ್ನೋ ಪ್ರಾಬ್ಲಮ್ಸೇ ಜಾಸ್ತಿ. ಯಾಕಂದರೆ ಇವಳು ಏನು ಯಾವಾಗ ನೋಡಿದ್ರು ಮೊಬೈಲ್ ಹಿಡ್ಕೊಂಡೇ ಕೂತ್ಕೋತಾಳೆ, ಮೊಬೈಲ್ ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ ಅಂತ ಅಂದ್ಕೊಳ್ಳೋ ಮಾತಾಡೋರು ಜಾಸ್ತಿ ಜನ ಹಳ್ಳೀಲಿ. ನಾವು ಅಂದ್ಕೊಳ್ಳೋದೇನು ಅಂದರೆ ಏನೋ ಮನೇಲಿ ಇದ್ಕೊಂಡು ಏನೋ ಸಣ್ಣ ಪುಟ್ಟ ಮಾಡ್ಬೋದು, ಅಥವಾ ಜನಕ್ಕೆ ಏನೋ ಒಂದು ಹಳ್ಳೀಲಿ ಇದ್ಕೊಂಡು ಜನ ಏನಾದ್ರು ತೋರಿಸ್ಬೋದು, ಅವರಿಗೂ ಏನಾದ್ರು ಒಂದು ಮಾಹಿತಿ ಕೊಡ್ಬೋದು ಅಂತ ಹೇಳ್ಕೊಂಡು ನಾವು ಮಾಡ್ತೀವಿ. ಆದರೆ ಜನ ಹಾಗೆ ತಿಳ್ಕೊಳ್ಳಲ್ಲ, ಏನು ಮೊಬೈಲ್ ಒಂದೇ ಹಿಡ್ಕೊಂಡು ಕೂತಿರ್ತಾರೆ, ಅವ್ರಿಗೆ ಬೇರೆ ಏನೂ ಕೆಲಸ ಇಲ್ಲ ಅಂತಲೇ ಹೇಳ್ತಾರೆ. ಸೊ ನಾನೀಗ ಬಂದಿದ್ದು ತೋಟಕ್ಕೆ ಬಾಳೆಲೆ ಕೊಯ್ಯೋಕ್ಕೆ ಅಂತ, ಊಟಕ್ಕೆ ಬಾಳೆಲೆ ಬೇಕು ಅಂತ ಈಗ ನಿಮ್ಮ ಹತ್ರ ಕತೆ ಹೊಡಿತಾ ಇದ್ದೀನಿ ಅಲ್ವಾ? ನೋಡಿ, ಬಾಳೆಲೆ ಗಿಡ, ಬಾಳೆ ಗಿಡ, ಅಡಿಕೆ ಗಿಡ ಎಲ್ಲದೂ ಇದೆ ನೋಡಿ. ನನ್ನ ಹತ್ರ ಏನು ಒಳ್ಳೊಳ್ಳೆ ಮೊಬೈಲ್ಸ್ ಇಲ್ಲ, ಹಾಗೆ ನನ್ನ ಹತ್ರ ಏನು ಸೆಲ್ಫಿ ಸ್ಟಿಕ್ ಏನೂ ಇಲ್ಲ, ನಾನು ಕೈಲೇ ಹಿಡ್ಕೊಂಡು ನಾನು ಮಾಡೋದಷ್ಟೇ. ಸೊ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಹಾಕದೆ ನಾನು ಮಾಡ್ತಿರೋದು, ಇನ್ವೆಸ್ಟ್ಮೆಂಟ್ ಏನೂ ಹಾಕಿಲ್ಲ, ಸಪೋರ್ಟ್ ಸಹಿತ ಯಾರಿಗೂ ಇಲ್ಲ. ಇನ್ನು ನಂಗೆ ತಿಳಿದ ಮಟ್ಟಿಗಷ್ಟೇ ನಾನು ಯೂಟ್ಯೂಬಲ್ಲಿ ವೀಡಿಯೋ ಬಿಡೋದು. ಸೊ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ನಮ್ಮ ಸಂಸ್ಕೃತಿನೂ ನಾವು ಉಳಿಸ್ಬೇಕು, ನಮ್ಮ ಕೆಲಸನೂ ನಾವು ಮಾಡ್ಕೋಬೇಕು, ನಾವು ಉದ್ಯೋಗನೂ ಮಾಡಬೇಕು ಅನ್ನೋದು ನಂದು. ಈ ನಿಮ್ಗೆ ಮಾತು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.